ಬಿಸಿ ನೀರು ಸೇವನೆ ಮಾಡೋದ್ರಿಂದ ಮೂತ್ರಕೋಶ, ಮೂತ್ರ ಆರ್ಗನ್ಸ್ನ ಪ್ಯೂರಿಫಿಕೇಷನ್ ಆಗತ್ತೆ. ನಿಮ್ಮಲ್ಲಿ ಯೂರಿನರಿ ಟ್ರ್ಯಾಕ್ಟ್ ಇನ್ಫೆಕ್ಷನ್ಸ್ ತುಂಬ ಇತ್ತು ಅಂದರೆ ಉಷ್ಣೋದಕ ಸೇವನೆ ಮಾಡೋದ್ರಿಂದ ಮೂತ್ರ ಆರ್ಗನ್ಸ್ ಕಂಪ್ಲೀಟಾಗಿ ಅದೇನು ಯೂರಿನರಿ ಸಿಸ್ಟಮ್ ಇದೆ ಎಲ್ಲ ಕ್ಲೀನ್ ಆಗ್ತಾ ಹೋಗುತ್ತೆ. ಯಾಕಂದರೆ ಬೇಗ ಯೂರಿನ್ ಸೆಕ್ರೀಟ್ ಆಗುತ್ತೆ ಬಾಡಿಯಿಂದ. ಅದೇ ನೀವು ಬಿಸಿಯಾಗಿರೋ ನೀರು ಸೇವನೆ ಮಾಡಿದ್ರೆ ನಲ್ವತ್ತೈದು ನಿಮಿಷದಲ್ಲಿ ನಿಮಗೆ Urination ಅವಸರ ಬರುತ್ತೆ. ಸೊ ನೀವು ಬೇಗ ಯೂರಿನ್ ಬರಬೇಕು ಅಂದರೆ ಏನು ಕುಡಿತೀರಾ? ಬಿಸಿನೀರು ಕುಡಿಬೇಕು. ಆರಾಮಾಗಿ ಒಂದು ಮೂರು ಅವರ್ ನಿಧಾನವಾಗಿ ಹೈಡ್ರೇಷನ್ ಆಗಿ Urination ಆಗಬೇಕು ಅಂದರೆ ತಂಪಾಗಿರೋ ನೀರು ಕುಡೀರಿ. ನೀವು ವಾಕಿಂಗ್ ಮಾಡ್ತಾಯಿದ್ದೀರಾ, ಓಡ್ತಾ ಇದ್ದೀರಾ, ತುಂಬ ಕೆಲಸ ಮಾಡ್ತಾ ಇದ್ದೀರಾ, ತಂಪಾಗಿರೋ ನೀರು ಕುಡೀರಿ, ನಿಧಾನವಾಗಿ ಹೈಡ್ರೇಷನ್ ಆಗಿ ಇದಾಗತ್ತೆ. ಅದೇ ನೀವು ಬಿಸಿನೀರು ಕುಡಿದ್ರೆ ಕ್ವಿಕ್ಕಾಗಿ ಹೈಡ್ರೇಷನ್ ಆಗುತ್ತೆ, ಕ್ವಿಕ್ಕಾಗಿ ಬಾಡಿಯಿಂದ ಎಕ್ಸ್ಕ್ರೀಟ್ ಆಗುತ್ತೆ.